ಬೀರಪ್ಪ ನೋಡಿದ್ರೆ ನಮ್ಮ ಕಣದಾಗ ಮುಂದ ಈ ಗುಂಡದಾಗ ಒಬ್ಬ ಹುಲಿ ಹುಟ್ಟಾನಂತೆ ಸ್ವಲ್ಪ ಎಂತಾರು ನೋಡ್ಕೋಬೇಕು.
ಸರ್
1.80 ಇದೆ, 1.75.
75 ಸರ್.
ಬೀರಪ್ಪ ಪೂಜಾರಿ ಸಕಿನ್ ಸೆಡ,
1 ಕ್ವಿಂಟಲ್ 75 ಕೆಜಿ ಬರುತ್ತೆ.
ತಾಲೂಕ್ ಜಾತ್ ಜಿಲ್ಲಾ ಸಾಂಗ್ಲಿ, 1.75.
ಜಗ ಅಡ್ಡ ಇಲ್ಲ ಪೈಲ್ವಾನ್.
ದಿನ ಸ್ವಲ್ಪ ಹಿಂದೆ ಪ್ರೊಟೆಕ್ಷನ್ ಇರ್ರಿ, ವಯಸ್ಸಾಡೋದು.
ಎಲ್ಲರೂ ಚಪ್ಪಾಳೆ ತಟ್ರಿ ಪೈಲ್ವಾನ್, ಒಳ್ಳೆ ಪೈಲ್ವಾನ್.
ಭಾರತ್ ಮಾತಾ ಕಿ.
ನಿಧಾನ ಅಡ್ಡ ಇಲ್ಲ.
ನೋಡ್ರಿ ಬಾಡಿ ಸ್ಟ್ರೆಚಿಂಗ್ ನೋಡ್ರಿ ಯಾವ ತರ ಕುಂದಿರ್ತಾನವ.
ಮಣ್ಣು ಹೊಡಿಯಲ್ಲ ಸಾಕಪ್ಪ, ಮಣ್ಣು ಹೊಡಿ.
ಹಂಗ ಕೂತ್ ಹೇಳ್ಬೇಕಂದ್ರ ಹೌದು ಹುಲಿ ಹೌದ.
ಇಲ್ಲ ಜಗ.
ಏ ಬೋಲೋ ಭಾರತ್ ಮಾತಾ ಕಿ.
ಚಪ್ಪಾಳೆ, ಎಲ್ಲರೂ ಚಪ್ಪಾಳೆ ಕಚ್ಚರಿ.
ಸಂಜು ಮಹಾರಾಜ್ ಕಿ, ಬೀರಲಿಂಗೇಶ್ವರ ಮಹಾರಾಜ್ ಕಿ.
ಒಳ್ಳೆ ಪೈಲ್ವಾನ್ ನೋಡ್ರಿ ಅವನು.
ಕೊಡ್ಬೇಕು. ಶಬಾಷ್ ಜೂನಿಯರ್
ಮಾಳು ಎಳವಾರ್ ಇವರು ಕೂಡ ಒಳ್ಳೆಯ ಪೈಲ್ವಾನ್ರು.
ಶಬಾಷ್. ಹೌದು ಹುಲಿ ಕೊಂಡಗುಳಿ, ಮಳಂಗ್ರೆ ಕೊಂಡಗುಳಿ, ಮಾಳಿಂಗ್ರೆ ಕೊಂಡಗುಳಿ ಸಾಕಿನ್ ಯಳವಾರ್.
ಚಪ್ಪಾಳೆ ನಿಧಾನ್, ಅಡ್ಡ ಇಲ್ಲ, ಅಡ್ಡ ಇಲ್ಲ.
ಆಣೆ ಬತ್ ನಮ್ಮೂರಿಗೆ ಯಾಕೆ ಬತ್ತು? ಗುಂಡೆ ಹತ್ತಕ್ ಬತ್ತು. ಎಲ್ಲಾ ಬಿಜಾಪುರ ಡಿಸ್ಟ್ರಿಕ್ಟ್ ನೋಡ್ರಿ, ಹೈಯೆಸ್ಟ್ ಬಿಜಾಪುರ ಜಿಲ್ಲಾದವ್ರು ಅದಾರ ಇಲ್ಲಿ. ನಮ್ಮ bilagi ತಾಲೂಕಿನಾಗ ಇದ್ರು ಅದಾರ, ಮೊದಲು ಪೈಲ್ವಾನ್ರು ಇದ್ರು, ಈಗ ಯಾರು ಇಲ್ಲ. ನೋಡಿ ಕಲಿತಾರ. ಅದಕ್ಕೆ ನಾವ್ ಹೇಳ್ಬೇಕಂದ್ರ ಆಣೆ ಬತ್ತು ಒಂದಾಣೆ.
ಇಲ್ಲಿ ದಸರಾ ತೆಳವಾರ್ ಇವರು ಕೂಡ ಒಳ್ಳೆ ಪೈಲ್ವಾನರು. 1.65 ಅನ್ರಿ, 1.65.
ರಾಕ್ ಜೂನಿಯರ್ ರಾಕ್ ಚಪಾತಿ ಅನ್ಬೇಕು. ಪಿಕ್ಚರ್ನಾಗ ಇವ್ರಿಗೆ ಒಂದು ಅವಕಾಶ ಕೊಟ್ಟ ರಾಕನ್ನ ಜೀರೋ ಮಾಡ್ತಾರ ಇವ್ರು.
ಅಡ್ಡ ಇಲ್ಲ.
ಇವ್ರ ಬಾಡಿ ಶೇಪ್ ನೋಡಿದ್ರ ನೋಡ್ರಿ, ನಮ್ಮ ಹಳ್ಳಿ ಮಾಡ್ತಾರ ಯಾರಿಗೆ ಯಾರು ಕಡಿಮೆ ಇಲ್ಲ. ನಿಮಗೆ ಏನಾದ್ರು ಪಿಕ್ಚರ್ ಒಳಗ ಒಂದು ವಿಲನ್ ಪಾತ್ರ ಕೊಟ್ರೆ ಎಲ್ಲ ನಿಮಗೆ ಕೋಟಿ ಗಟ್ಟಲೆ ಕೊಡ್ತಾರ, ಎಲ್ಲಾರು ಮೇಯಿಸ್ತೀರಿ ನೀವು.
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಸರ್, ಸರ್ ಹೇಳೋದು ಕರೆಕ್ಟ್.
ಸುಳ್ಳಲ್ಲ ಹೇಳೋದು.
ಹೌದು ಸಚ್ ಸರ್.
ನಿಮ್ಮಂಗ್ ಬಾಡಿ ಯಾರು, ನಿಮ್ಮ ಒಂದು ಒರಿಜಿನಲ್ ಬಾಡಿ ನಿಮ್ಮದು. ಅವೆಲ್ಲ ರಟ್ಟಿನ ಬಾಡಿ, ಪಿಕ್ಚರ್ ಆಗಿದ್ದು ರಟ್ಟಿನ ಬಾಡಿ ಅವು. ಮದ ಗಜ ಮಳಗರೆ ಕೊಂಡಗುಳಿ ಇದ ಬೀರಪ್ಪ ಹತ್ರ ಸಾಕಿನ ಸಿರ್ಕಳಿ ಬೆರಕಳಿ
ಇವರು ಎತ್ತು ಒಂದದು 1.70 ನೋಡ್ರಿ ಇದು. ಬೇಡ ಪೈಲ್ವಾನ್ ಸಾಕ್ ಬಿಡ.
ಇರ್ಲಿ ಬೀರಪ್ಪ.
ಗುಂಡಿ ಎತ್ತುದ್ರು.
ಗುಂಡೆತ್ತದ್ರೊಳಗ ಅಂದ್ರೆ ಕುಸ್ತಿ ಗುಂಡ ಕಸರತ್ತಲ್ಲ. ಬೀರಪ್ಪ ಪೂಜಾರಿ ಸಾಕಿನ್ ನಟ್ಟನ್ 2 ಕ್ವಿಂಟಲ್ 5 ಕಿಲೋ ನಮ್ಮೂರಾಗ 2.7 ನಮ್ಮೂರಾಗ ಕ್ಲಿಯರ್ ಒಳಗಾರ ಅವರು.
ಇವತ್ತ ಕಾದು ನೋಡೋಣ್ರಿ ಇಬ್ಬರಿಗೆ.
ಇರ್ಲಿ, ಒಂದ್ ಏನೈತಿ ಗೊತ್ತನ್ರಿ, ಇಂಜೂರ್ ಆಗ್ಲಾರ್ದ ಎತ್ತವ್ರು ಹಂಗ ಹೋಗ್ತಿರ್ತಾರ ಅವ್ರು. ಬಟ್ ಪಾಪ ಅವ್ರು ಸ್ವಲ್ಪ ಇಂಜೂರ್ ಅದಾರ, ಎಟ್ ಎತ್ತರ ನೋಡೋಣ ಅಷ್ಟೇ ಆಗಿಲ್ಲ ಅಂತಿಲ್ಲ. ಆದ್ರೂ ಅವರು ಮತ್ತು ಶಿವಲಿಂಗಪ್ಪ ಸೇರೋರು ಕರ್ನಾಟಕ ರಾಜ್ಯದ ಅವಳಿ ಕೇಸರಿಗಳು ಇವರು.
ಹಾ, ಕರೆಕ್ಟ್ ಸರ್.
ಇಬ್ರು ಬಿಜಾಪುರ ಜಿಲ್ಲೆ ಬಿಜಾಪುರ ತಾಲೂಕಿನಾಗ ಹುಟ್ಟಿ ಬೆಳೆದಾರ ಅವ್ರು.
ಮತ್ತೆ ಇನ್ನೊಂದ್ಸರ ಹಿಂದಿನ ಕಾಲದಾಗಂತ್ರ ಯಾರು ನೆಗೆಲಾರ ಒಂದು ಗುಂಟ ನೆಗದಾರ ಇಬ್ರು. ಈಗ ಇತಿಹಾಸ.
ಇಬ್ರು ಅಂತ ಸೂರ್ರವ್ರು ಅಂತಿಂತವ್ರು ಇದ್ರ ಅಂತೇಳಿ ಅವ್ರನ್ನ ಕಣ್ಣಿಲ್ ನೋಡುವಂತ ಭಾಗ್ಯ ನಮಗ್ ಕೂಡಿ ಬಂದತಿ. ಈಗ ಹಳಿ ಪೈಲ್ವಾನ್ರ ಅವಾಗ ಇದ್ರತ್ತ, ಹಂಗ ಮಾಡಿದ್ರತ್ತ ಬರೀ ನಮ್ಮ ತಂದೆ ತಾಯಿ ಅಜ್ಜ ಮುತ್ತರ ಬಾಯಾಗ ಕೇಳ್ತಿದ್ದೆವು, ಕಣ್ಣಾರೆ ಕಾಣಕತ್ತ ಬೀರಪ್ಪ ಪೂಜಾರಿ ಶಿವಲಿಂಗಪ್ಪ ಶಿವರವ್ರು.
ಒಳ್ಳೆ ಪೈಲ್ವಾನ್ ಇಬ್ರು, ಕರ್ನಾಟಕದ ಕೇಸರಿನ ಇಬ್ರು. ಈಗ
ಬಾಹುಬಲಿ ಕಟ್ಟಪ್ಪನ ಪಾತ್ರ ನಮ್ಮ ಇವ್ರಿಗೆ ಶಿವಲಿಂಗಪ್ಪ ಶಿವರವ್ರಿಗೆ ಕೊಟ್ಟಿದ್ರ ಕಟ್ಟಪ್ಪ ಜೀವ ಹಾಕಿದವ್ರ ಮುಂದೆ. ನೋಡ್ರಿ ಅವ್ರ ಸ್ಟೈಲ್ ನೋಡ್ರಿ ಹೆಂಗೈತಿ, ಹರಿವು ಹಾವು ಸಹಿತ ಸರ್ದ್ ಹೋಗತ್ತ ಅವ್ರು ನೋಡ್ರ. ಯಾಕಂದ್ರ ಅವ್ರು ಕಷ್ಟಪಟ್ಟಾರ ಭೂಮಿ ತಾಯಿ ಒಳಗಷ್ಟ. ಶಿವಲಿಂಗ
ದಸರಾ ತೆಳವಾರ್ 1 ಕ್ವಿಂಟಲ್ 70 ಕೆಜಿ ನೋಡ್ರಿ.
ಶಬಾಷ್.
ಒಳ್ಳೆ ಪೈಲ್ವಾನ್. ನಿಧಾನ್ ಆಯ್ತು
ಶಿವಲಿಂಗಪ್ಪ ಶಿವರವರ ಸಹೋದರರು ದಶರಥ್ ಹೇಳೋರವ್ರಿಗೆ ಬೆನ್ನೆಲುಬಾಗಿ ನಿಂತಾರ.
ಬೇಡ
ಯಾಕಂದ್ರ ಅವರು ಎಲ್ಲ ವಜ್ಜಿ ನಿಂತ ಎಲ್ಲ ನಮ್ಮ ಸಹೋದರರ ಹತ್ರ ಏಕಭಾವನೆ ತಿಳ್ಕೊಂಡ್ರು, ಭಾವೈಕ್ಯತೆ ಜೀವನ ಅವ್ರದ್ದು. ಅವ್ರಿಗೆ ಒಂದ್ ಏನ್ ಸಂತೋಷ, ಯಾವನ ಪೈಲನ್ ಬೆಳೀಲಿ ಎಲ್ಲ ನಮ್ಮ ಸಹೋದರರು. ಯಾವ ತರ ಕಸೂರಿ ತಾವ ಬೆಳಿತಾನ, ಯಾವ ತಾಕತ್ ಇರ್ತಾನ ಹೆಚ್ಚಿಗೆ ಮಾಡ್ತಾನ, ಒಂದ ತಿಳ್ಕೊಂಡಿರ್ತಾರ.
ತಮ್ಮ, ಅಲ್ಲಿ ಹಿಂದಕ್ಕೆ ಸರಿ. ಫಸ್ಟಿಗೆ ಅಲ್ಲಿಂದ ಸ್ಟಾರ್ಟ್ ಆಗತ್ತೆ ಗುಂಡ.
1 ಕ್ವಿಂಟಲ್ 75 ಚಂದ್ರಶೇಖರ್ ಹಳ್ಳೂರು.
ಚಂದ್ರಶೇಖರ್ ಹಳ್ಳೂರು ಇವರು ಪ್ರಯತ್ನ 1 ಕ್ವಿಂಟಲ್ 75 ಕೆಜಿ ಪ್ರಯತ್ನ.
ಶಬಾಷ್ ಬೀರಪ್ಪ ಪೂಜಾರಿ. ಈ ಕಣದಾಗ ದೊಡ್ಡ ವಯಸ್ಸಿನವ್ರು ಅಂದ್ರೆ ಚಂದ್ರಶೇಖರ್ ಹೇಳುವ ಅಂದ್ರೆ ಸೀನಿಯರ್ ಪ್ಲೇಯರ್ ಅವರ.
ಬೇಡ. ಒಟ್ಟು ವಿಡಿಯೋ ಓಡ್ಬೇಕು ನೀವು, ಒಟ್ಟು ಒಟ್ಟು ವಿಡಿಯೋ ಓಡ್ಬೇಕು ಒಟ್ಟ ಈಗ.
ಸರಿ, ಹಿಂದಿದ್ದವ್ರು ನೋಡ್ರಿ ಸರಿ, ದಯಮಾಡ್ತು
ಸರ್ ತಮ್ಮ, ಅಣ್ಣ ಹಿರಿಯರ ಸ್ವಲ್ಪ ಸರಿ. ಅವರು ನೆಗಿತಿರ್ತಾರೆ, ಕಾಣಂಗಿಲ್ಲ. ನೀವು ಬರ್ಬೇಕು, ಬಾಳಕ್ಕೆ ಬಂದ್ರೆ ಪಟ್ಟ ದಯವಿಟ್ಟು ಸರ್ದು ಬಿಡ್ರಿ ಎಲ್ಲರೂ.
ಒಂದು ಮಾತು ಹೇಳ್ತೀನಿ ಎಲ್ಲರಿಗೆ,
ಹಿಂದಕ್ಕೆ ಸರಿ ಸ್ವಲ್ಪ,
ಪ್ರಕೃತಿ ವಿರುದ್ಧ ಯಾರು ಹೋಗ್ಬೇಡ್ರಿ, ಪ್ರಕೃತಿ ಜೊತೆಗೆ ಹೋಗ್ರಿ ಗೆಲ್ತೀರಿ, ಪ್ರಕೃತಿ ವಿರುದ್ಧ ಯಾರು ಹೋಗ್ಬೇಡ್ರಿ.
ಯಾಕಂದ್ರ ಅವರು ನೋಡಂಗಿಲ್ಲ. ನೀವು ಯಾರು ಒಳಗೆ ಬರಾಕ್ ಹೋಗ್ಬೇಡ್ರಿ, ಹಿಂದಕ್ಕೆ ಸರ್ ಬಿಡ್ರಿ ದೂರ ಅಂತ, ಅವ್ರಿಗೆ ಡಿಸ್ಟರ್ಬ್ ಮಾಡ್ಬೇಡ್ರಿ.
ಶಿವಲಿಂಗಪ್ಪ ಶಿವರ್ ಸಾಕಿನ ಗುಂಡಾಪುರ್ ಈಗೇನು ಪೈಲ್ವಾನದವ್ರಲ್ಲ ಇವರು, ಹೆಸರಾಂತ ಗುಂಡೆತ್ತು ಕ್ರೀಡಾಪಟು ಇವರು ನಮ್ಮ ಕರ್ನಾಟಕ ರಾಜ್ಯದಾಗ.
ಚಂದ್ರಶೇಖರ್ ಹೆಳವಾರ್ ಇವರು ಎತ್ತುವಂತ ಗುಂಡದ ತೂಕ 1 ಕ್ವಿಂಟಲ್ 75 ಕೆಜಿ ನೋಡ್ರಿ. ಚಪ್ಪಾಳೆ ತಟ್ರಿ ಎಲ್ಲ ಪ್ರೇಕ್ಷಕರು.
ಚಪ್ಪ ತಟ್ಟಬೇಕು. ಬಲೋ ಭಾರತ್ ಮಾತಾ ಕಿ
ಚಪ್ಪಾಳೆನ ಅವರ ಶಕ್ತಿ. ನಿಧಾನ ಹೊಲ ಚೆಕ್ ಎರ್ಸ್ ಮ್ಯಾಕ್ ಜಗ್ ಹಚ್ಚಿ.
ಆಜಾ.
ಅಡ್ಡ ಇಲ್ಲ, ನಿಧಾನ ಬಂತ್ ಬಿಡಬೇಡ ಚೆಕ್ಕು. ಯಾರು ಬಾ, ಅಡ್ಡ ಇಲ್ಲ, ನಿಧಾನ ಬೇಡ.
ಬಾಡಿ ನೋಡ್ರಿ ಒಂದು. 1 ಕ್ವಿಂಟಲ್ 75.
75 ಸರ್
ಚಂದ್ರಶೇಖರ್ ಯಳವಾರ್ ಸಾಕಿನ್ ಹಳ್ಳು.
ಕ್ಲಿಯರ್ ಆಗೈತ್ರಿ.
ಬೀರಪ್ಪ ಪೂಜಾರಿ ಸಾಕಿನ್ ಶಡಾಳ್, ತಾಲೂಕ್ ಜತ್, ಜಿಲ್ಲಾ ಸಾಂಗ್ಲಿ. 1.80ಕ್ಕೆ ಮುಂದಿನ ತಯಾರಿ. ಚಿಕ್ಕ ವಯಸ್ಸಿನ ಹುಡುಗ. ಎಲ್ಲ ಕೊಡಿಸ ಹಿಂದಕ್ಕೆ ಸರ್ತಾವ. ಅವ್ರಿಗೆ ನಿಂದ್ರಾಕ ಸ್ವಲ್ಪ ಆಜು ಬಾಜು ಇದು ಮಾಡ್ಬೇಡ್ರಿ ಅವ್ರಿಗೆ, ಅವ್ರ ಬಾಡಿ ಟಚ್ ಮಾಡ್ಬೇಡ್ರಿ.
ಸ್ವಲ್ಪ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಸ್ವಲ್ಪ ಹಿಂದಕ್ಕೆ ಸರಿ. ಅವ್ರು ಬಿಟ್ಟು ಅವ್ರು ಸರ್ದಾಡಕ ಮಾಡಾಕ ಸ್ವಲ್ಪ ಹಿಂದಕ್ಕೆ ಸರಿ.
ವಯಸ್ಸು ಅತಿ ಚಿಕ್ಕದು, ಜಸ್ಟ್ 23 ಇಯರ್ಸ್ ಅವನಿಗೆ. 23 ವಯಸ್ಸಿನ ಯುವಕ ಮುಂದೆ ಹೆಂಗೆ ಬೆಳಿಬಹುದು?
ನೋಡ್ರಿ ಬೀರಪ್ಪ.
ಬೋಲೋ ಭಾರತ್ ಮಾತೆ.